Hi friends, welcome to my channel Lucky Yashu vlogs. ಇವತ್ತಿನ ವ್ಲಾಗ್ ಬಂದು ಮನೆ ಕ್ಲೀನಿಂಗು ಮತ್ತು ಬಟ್ಟೆ ತೆಗಿಯಕ್ಕೆ ಹೋಗಿದ್ದು ಫ್ರೆಂಡ್ಸ್. ಚನ್ನಪಟ್ಟಣ ಶನಿವಾರ ಚನ್ನಪಟ್ಟಣ ಹೋಗಿ ಬಟ್ಟೆ ತಗೊಬಂದ್ಬಿಡುವ ಹುಡುಗರುಗಳಿಗೆ ಇನ್ನೂ ತಂದ್ಬಿಟ್ಟು ಹೋಗಿದ್ದೋ ಫ್ರೆಂಡ್ಸ್. ಯುಗಾದಿ ಹಬ್ಬ ಬರ್ತದಲ್ವ, ಯುಗಾದಿ ಹಬ್ಬಕ್ಕೆ ಹೊಸ ಬಟ್ಟೆ ಬೇಕು ಮಕ್ಕಳಿಗೆ. ಅವ್ರಿಗೆ ತೆಗಿಯೋದೇ ವರ್ಷಕ್ಕೆ ಒಂದು ಎರಡು ಜೊತೆ ತೆಗಿತೀವಿ ಫ್ರೆಂಡ್ಸ್ ಅಷ್ಟೇ. ಅದಕ್ಕೇ ತಗೊಬಂದ್ಬಿಡುವ ಹೋಗಿ ಅಂತಂದ್ಬಿಟ್ಟು ತಗೊಬಂದು ಲೆಹಂಗ ಥರ ಕೇಳಿದ್ರು, ಅದಕ್ಕೆ ತಗೊಂಡು ನೋಡಿ. ಅದು ಮೆಂತ್ಯ ಕಲರ್ ಬಂದು ಚಿಕ್ಕೋಳಿಗೆ, ಇನ್ನು pink colour green green combination combination ಮತ್ತು ಅದು ದೊಡ್ಡೋಳಿಗೆ ತಗೊಂಡ್ಲು ಫ್ರೆಂಡ್ಸ್. ಇನ್ನು ಭಾನುವಾರ ಬೆಳಗ್ಗೆ ಫ್ರೆಂಡ್ಸ್, ಭಾನುವಾರ ಬೆಳಗ್ಗೆ ಮನೆ ಕ್ಲೀನ್ ಮಾಡ್ಕೊಬಿಡುವ, ಸ್ವಲ್ಪ ಪಾತ್ರೆಗಳೆಲ್ಲ ಮೇಲ್ಗಡೆ ಇರೋವೆಲ್ಲನೂ ತೊಳ್ಕೊಂಡು ಎತ್ತಿಟ್ಕೊಬಿಡುವ. ಇನ್ನು ಹಬ್ಬ ಜಾಸ್ತಿ ದಿನ ಇಲ್ವಲ್ಲ, ಎಂಟು ದಿನ ಐತೆ ಅಂತಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಬಿಡುವ ಅಂತಂದ್ಬಿಟ್ಟು ಟಿಫನ್ ಅಂಗಡಿ ಮಾಡಲಿಲ್ಲ ಫ್ರೆಂಡ್ಸ್ ಅವತ್ತು. ಬಿಸಿಬೇಳೆ ಬಾತ್ ಮಾಡ್ಕೊಳ್ಳುವ ಅಂತಂದ್ಬಿಟ್ಟು ನೋಡಿ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೋತಾ ಇದ್ದೆ ಫ್ರೆಂಡ್ಸ್. ಇನ್ನು ಟೊಮೊಟೊ, ಈರುಳ್ಳಿ, ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡೆ. ಮತ್ತು ಯುಗಾದಿ ಹಬ್ಬಕ್ಕೆ ಹಳ್ಳಿ ಕಡೆ ಎಲ್ಲ ಯುಗಾದಿ ಹಬ್ಬಕ್ಕೆ ಕ್ಲೀನ್ ಮಾಡ್ಕೋತೀವಿ ಫ್ರೆಂಡ್ಸ್ ಜಾಸ್ತಿ. ಡೀಪ್ ಕ್ಲೀನಿಂಗ್ ಕ್ಲೀನ್ ಮಾಡ್ಕೋತಾ ಇರ್ತೀವಿ ಆವಾಗವಾಗ, ಆದರೂ ಡೀಪ್ ಕ್ಲೀನ್ ಮಾಡಬೇಕಲ್ವ. ಡೀಪ್ ಕ್ಲೀನಿಂಗ್ ಅಂದರೆ ವರ್ಷಕ್ಕೆ ಒಂದೇ ಸತಿ ಫ್ರೆಂಡ್ಸ್. ನಾನು ಮೇಲ್ಗಡೆ ಇರೋವೆಲ್ಲ ತೆಗ್ದು ಮಾಡೋದು. ಏನಂದರೆ ಗಲೀಜಾಗಲ್ತು, ಎಲ್ಲ ತೊಳೆದ್ಬಿಟ್ಟು ಚೀಲಕ್ಕೆ ಹಾಕಿ ನೀಟಾಗಿ ನೀರೆಲ್ಲ ಒರೆಸಿ ಚೀಲಕ್ಕೆ ಹಾಕಿ ಎತ್ತಿ ಇಟ್ಕೊಬಿಡ್ತೀನಿ. ಅದಕ್ಕೋಸ್ಕರ ಗಲೀಜಾಗಲ್ತು ಫ್ರೆಂಡ್ಸ್. ಇನ್ನು ಬಿಸಿಬೇಳೆ ಬಾತ್ಗೆ ಕ್ಯಾರೆಟು, ಬೀನ್ಸು, ನೌಕೋಲು, ಆಲೂಗೆಡ್ಡೆ ತಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಬೇಳೆ ಒಂದು ಲೋ ಒಂದು ಅರ್ಧ ಕಪ್ಪು, ಒಂದು ಲೋಟ ಬೇಳೆ ಮತ್ತು ಒಂದು ಲೋಟ ಅಕ್ಕಿ, ಒಂದು ಈರುಳ್ಳಿ, ಒಂದು ನಾಲ್ಕು ಟೊಮೊಟೊ, ಒಂದೆರಡು ಹಸಿಮೆಣ್ ಒಣಮೆಣ್ಸಿನ್ಕಾಯಿ ಫ್ರೆಂಡ್ಸ್. ನೋಡಿ ಕುಕ್ಕರ್ ಇಟ್ಕೊಂಡು ಬೇಳೆ ಅಕ್ಕಿ ಎಲ್ಲ ತೊಳೆದು ಹಾಕ್ಕೊಂಡೆ. ಮತ್ತು ತರಕಾರಿ ಎಲ್ಲ ಹಾಕ್ಕೊಂಡು ಒಂದು ಸ್ಪೂನ್ ಆಯಿಲ್ ಹಾಕ್ಕೊಂಡು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು ಮೂರು ವಿಜಿಲ್ ಬಿಟ್ಕೋತೀನಿ ಫ್ರೆಂಡ್ಸ್. ಸಾಕು ಒಂದು ಮೂರು ವಿಜಿಲ್ ಅಂದರೆ ತರಕಾರಿ ಒಂದು ಸ್ವಲ್ಪ ಅನ್ನ ಎಲ್ಲ ಬಾಯಿಗೆ ಸಿಕ್ಕಿದ್ರೇ ಚೆನ್ನಾಗಿ ಕಾಣಿಸೋದು, ಎಲ್ಲ ಇದಂಗೆ ಆಗಿಬಿಟ್ರೆ ಚೆನ್ನಾಗಿರಲ್ತು ಫ್ರೆಂಡ್ಸ್. ಇನ್ನು ಒಗ್ಗರಣೆಗೆ ಕ ಸಾಸಿವೆ, ಕರಿಬೇವಿನ ಸೊಪ್ಪು, ಉದ್ದಿನಬೇಳೆ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಒಂದು ಈರುಳ್ಳಿ, ಮೆಣಸಿನ್ಕಾಯಿ ಹಾಕ್ಕೊಂಡು ಫ್ರ ಸ್ವಲ್ಪ ಫ್ರೈ ಆದಮೇಲೆ ಮತ್ತು ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇನ್ನು ಫ್ರೈ ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಟೊಮೊಟೊ ಕಟ್ ಮಾಡಿರೋ ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿ ಅರಿಶಿನ ಪುಡಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತೀನಿ ಫ್ರೆಂಡ್ಸ್. ಫ್ರೈ ಮಾಡಿಕೊಂಡು ಅಚ್ಚ ಖಾರದ ಪುಡಿ ಫ್ರೆಂಡ್ಸ್, ಹಚ್ಚ ಮೆಣಸಿನ್ಕಾಯಿ ಪುಡಿ ಅದು ಮನೆಯಲ್ಲೇ ಮಾಡಿರೋದು. ಮತ್ತು ಎಮ್ ಟಿ ಆರ್ ಬಿಸಿಬೇಳೆಬಾತ್ ಪೌಡ್ರು ಒಂದು ಪ್ಯಾಕೆಟ್ ಫುಲ್ಲು ಹಾಕೋತೀನಿ ಫ್ರೆಂಡ್ಸ್. ಅದು ಸ್ವಲ್ಪ ಫ್ರೈ ಮಾಡಿಕೊಂಡು ನೀರು ಸೇರಿಸ್ಕೊತೀನಿ ಫ್ರೆಂಡ್ಸ್. ನೀರು ಸೇರಿಸ್ಕೊಂಡು ಏನು ಕುದಿಸೋದೇನು ಬೇಕಾಗಿಲ್ಲ.
ಹಾಗೇ ಸ್ವಲ್ಪ ಫ್ಲೇಮ್ ಆಫ್ ಮಾಡ್ಕೋತೀನಿ ಫ್ರೆಂಡ್ಸ್. ಗ್ಯಾಸ್ ಆಫ್ ಮಾಡಿಕೊಂಡು ನೋಡಿ, ಕುಕ್ಕರ್ ಲಿಡ್ಡು ಅದು ವಿಸಿಲ್ ಬಂದಿತ್ತಲ್ವ, ಅದು ಕೂಗಿಸ್ಕೊಂಡು ನೋಡಿ ತೆಗಿದೆ, ಕುದೀತೈತೆ ನೋಡಿ ಫ್ರೆಂಡ್ಸ್. ಈ ಥರ ಇದ್ದರೆ ಸಾಕು ನೋಡಿ. ತರಕಾರಿ ಅನ್ನ ಎಲ್ಲನೂ ಆ ಥರ ಇರಬೇಕು. ಮತ್ತು ಅದು ಒಗ್ಗರಣೆ ಹಾಕ್ಕೊಂಡಿರೋದು ಅದರೊಳಕ್ಕೆ ಸೇರ್ಕೊಂಡು ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಕುದಿಸ್ಕೊಳ್ಳೋದು ಅಷ್ಟೇ ಫ್ರೆಂಡ್ಸ್. ಕುದಿಸ್ಕೊಂಡ್ರೆ ಬಿಸಿಬೇಳೆಬಾತ್ ರೆಡಿ ಫ್ರೆಂಡ್ಸ್. ನೋಡಿ, ಆ ಥರ ತರಕಾರಿ ರೈಸು ಎಲ್ಲ ಆ ಥರ ಇದ್ರೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಜಾಸ್ತಿ ನುಣ್ಣಗೆ ಬೆಂದೋದ್ರೆ ಚೆನ್ನಾಗಾಗಲ್ತು. ಇನ್ನು ಪ್ಲೇಟ್ ಮುಚ್ಕೊಂಡು ಸ್ವಲ್ಪ ಕೂಗಿಸ್ಕೊತೀನಿ, ಕುದಿಸ್ಕೊಬಿಡ್ತೀನಿ. ಕುದಿಸ್ಕೊಂಡು ತೆಗಿತೀನಿ ನೋಡಿ ಫ್ರೆಂಡ್ಸ್. ಆಯಿತು, ರೆಡಿ ಆಗೈತೆ ಬಿಸಿಬೇಳೆಬಾತು. ಮತ್ತು ಒಂದು ಬ್ಲೌ ಬೌಲ್ಗೆ ಹಾಕ್ಕೊಂಡು ರೆಡಿ. ತಿನ್ ಹುಡುಗರುಗಳಿಗೆಲ್ಲ ಹೊಟ್ಟೆ ಹಸಿ ಅಂತ ಇದ್ದರು, ಅವ್ರಿಗೆಲ್ಲ ಕೊಟ್ಬಿಟ್ಟು, ಇದು ಖಾರ ಬೂಂದಿ ಇರಲಿಲ್ಲ ಫ್ರೆಂಡ್ಸ್ ಮನೆಯಲ್ಲಿ, ಮತ್ತು ಚೌಚೌ ಇತ್ತು, ಅದನ್ನೇ ಹಾಕಿ ಕೊಟ್ಟೆ ಫ್ರೆಂಡ್ಸ್. ಇನ್ನು ಹುಡುಗರಿಗೆಲ್ಲ ಕೊಟ್ಬಿಟ್ಟು ಅವರೆಲ್ಲ ನಾಷ್ಟ ಮಾಡಿದ್ರು, ನಾನು ನಾಷ್ಟ ಮಾಡಿಬಿಟ್ಟು ಮತ್ತು ಪಾತ್ರೆಗಳು ಇಳ್ಕೊತಾ ಇದ್ದೆ ನೋಡಿ ಫ್ರೆಂಡ್ಸ್. ಇನ್ನು ಪಾತ್ರೆಗಳೆಲ್ಲನೂ ತೊಳೆದು ಇಟ್ಬಿಡುವ ನೋಡು, ಆ ಥರ ಚೀಲಕ್ಕೆ ಹಾಕ್ಬಿಡ್ತೀನಿ ಫ್ರೆಂಡ್ಸ್. ಚೀಲಕ್ಕೆ ಹಾಕ್ಬಿಟ್ಟು ಬಟ್ಟೆ ಮೇಲೆ ಬಟ್ಟೆ ಮುಚ್ಚಿಬಿಡ್ತೀನಿ. ಅದು ಧೂಳೇನು ಆಗಲ್ತು, ಅಷ್ಟೊಂದು ಗಲೀಜು ಆಗಲ್ತು. ಡ್ರಮ್ಗೆ ಪೈಪ್ ಹಾಕಿದ್ನಲ್ಲ, ನೀರು ತುಂಬೋಗಿತ್ತು, ಅದು ಎಲ್ಲ ಹೋಗಿ ಅದು ಆಫ್ ಮಾಡಿಬಿಟ್ಟು ಬಂದು ಮತ್ತು ನೋಡಿ ಇದೆಲ್ಲ ತೊಳೆದಿಟ್ಟಿದ್ದೀನಿ, ಅದೆಲ್ಲನೂ ಅಲ್ಲೇ ಹಾಕ್ಕೊಂಡು ತೊಳ್ಕೊಬಿಡುವ ಪಾತ್ರೆಗಳು ಅಂತಂದ್ಬಿಟ್ಟು ಅಲ್ಲೇ ಹಾಕ್ಕೊಂಡಿದ್ದೆ ಫ್ರೆಂಡ್ಸ್. ಇನ್ನು ನೋಡಿ ಅದೆಲ್ಲ ತಗೋಗಿ ಒಂದೊಂದೇ ಇಟ್ಬಿಟ್ಟು ಇನ್ನು ಪಾತ್ರೆಗಳೆಲ್ಲನೂ ತೊಳ್ಕೊಬಿಡುವ ಅಂತಂದ್ಬಿಟ್ಟು ನೋಡಿ ಫ್ರೆಂಡ್ಸ್ ತೊಳಿತಾ ಇದ್ದೋ. ಹುಡುಗರು ಮನೆಯಲ್ಲೇ ಇದ್ರಲ್ಲ, ಇನ್ನು ತಗೋಗಿ ಹಾಕು ತಗೋಗಿ ಮಡಗ್ತಾರೆ, ತೊಳ್ದು ತೊಳ್ದು ಕೊಟ್ಟಿದ್ದು ಭಾನುವಾರ ಅಲ್ವಾ ಅಂತಂದ್ಬಿಟ್ಟು ಇವತ್ತೇ ಇಟ್ಕೊಬಿಟ್ಟೆ. ಒಬ್ಬಳೇ ಮಾಡಬೇಕಲ್ಲ ಫ್ರೆಂಡ್ಸ್, ಒಬ್ಬಳೇ ಮಾಡಬೇಕಾದ್ರೆ ಹಿಂಸೆ ಆಗುತ್ತೆ. ಅದಕ್ಕೆ ಸ್ವಲ್ಪ ಹುಡುಗರು ಸಪೋರ್ಟ್ ಹೆಲ್ಪ್ ಮಾಡಿ ತಗೋತೀನಿ. ಆಮೇಲೆ ಹುಡುಗರ ಕೈಲೆಲ್ಲ ಕೆಲಸ ಮಾಡಿಸ್ತಾರೆ ಅಂತಂದ್ಬಿಟ್ಟು ಅನ್ಬೇಡಿ ಫ್ರೆಂಡ್ಸ್. ಹುಡುಗರ ಕೈಲಿ ಅಂದರೆ ನಾನು ಒಬ್ಬಳೇ ಮಾಡಬೇಕಲ್ವ, ಹೆಣ್ಮಕ್ಳಲ್ವ, ಹೆಣ್ಮಕ್ಳ ಕೈ ಇವತ್ತಿನ ಇವಾಗಲಿಂದನೇ ಸ್ವಲ್ಪ ಸ್ವಲ್ಪ ಕೆಲಸ ಮಾಡಿಸ್ಬೇಕು ಫ್ರೆಂಡ್ಸ್. ಇನ್ನು ಬಟ್ಟೆಗಳೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ಆದ್ಮೇ ಪಾತ್ರೆಗಳ ಮೇಲೆಲ್ಲ ಮುಚ್ಚಿದ್ನಲ್ಲ ಅದೆಲ್ಲನೂ ತೆಗ್ದು ವಾಷಿಂಗ್ ಮಿಷಿನ್ಗೆ ಹಾಕಿದ್ನಲ್ಲ, ಇನ್ನು ಅದೆಲ್ಲನೂ ಒಂದು ಕಡೆ ಆಯ್ತಾಯಿತ್ತು. ಅದನ್ನೂ ಜಾಲಿಸಿ ನೀರು ಗಜ್ಜಿಬಿಟ್ಟು ಜಾಲಿಸಿ ಒಣಗಾಕೊಂಡು ಬಂದೆ ಫ್ರೆಂಡ್ಸ್. ಇನ್ನು ಪಾತ್ರೆಗಳೆಲ್ಲ ತೊಳೆದಾಗಾಯ್ತಲ್ಲ, ಮನೆಯಲ್ಲೆಲ್ಲ ದುಂಬು ಹೊಡೆದ್ಬಿಟ್ಟು ಅಡುಗೆ ಮನೆ ಮಾತ್ರ ದುಂಬು ಹೊಡೆದೆ, ಮತ್ತು ಈ ಕಡೆ ಎಲ್ಲನೂ ನಾಳೆಗೆ ಮಾಡ್ಕೋವ ಅಂತಂದ್ಬಿಟ್ಟು ಅಡುಗೆ ಮನೆದು ಎಲ್ಲ ದುಂಬು ಹೊಡೆದ್ಬಿಟ್ಟು ಮತ್ತು ಎಲ್ಲ ಕಡಪ ಕಲ್ಲುಗಳ ಕಲ್ಲುಗಳೆಲ್ಲ ಕ್ಲೀನ್ ಮಾಡಿಕೊಂಡು ನೀರು ತಗೊಂಡು ಇನ್ನು ಪಾತ್ರೆಗಳೆಲ್ಲನೂ ನೀಟಾಗಿ ಒರೆಸಿ ಒಂದು ಬಟ್ಟೆ ತಗೊಂಡು ಒರೆಸಿ ನೋಡಿ ಫ್ರೆಂಡ್ಸ್. ಚಿಕ್ಕ ಚಿಕ್ಕವು ಲೋಟಗಳು ಮತ್ತು ತಟ್ಟೆ ಬಾಕ್ಸು ಆ ಥರ ಇರೋವೆಲ್ಲನೂ ಚಿಕ್ಕ ಚಿಕ್ಕವೆಲ್ಲನೂ ಒಂದು ಹಂಡೆಗೆ ಹಾಕ್ಬಿಡ್ತೀನಿ ಫ್ರೆಂಡ್ಸ್. ದೊಡ್ಡ ಹಂಡೆಗೆ ದೊಡ್ಡ ಹಂಡೆಗೆ ಹಾಕ್ಬಿಟ್ಟು ಅದ್ರೊಳಗಡೆನೇ ಹಾಗೆ ಮುಚ್ಚಿ ಇಟ್ಬಿಟ್ಟು ಚೀಲದೊಳಗೆ ಹಾಕ್ಬಿಟ್ಟು ಕಟ್ಟಿಬಿಟ್ಟು ಮೇಲೆ ಇಟ್ಟು ತಿರ್ಗಾ ಮತ್ತೆ ಅದ್ರ ಮೇಲೆ ಬಟ್ಟೆ ಹಾಕ್ತೀನಿ ಫ್ರೆಂಡ್ಸ್. ಬಟ್ಟೆ ಮುಚ್ಚಿಬಿಟ್ರೆ ಗಲೀಜೇನು ಆಗಲ್ತು. ಒಳಗಡೆ ಹೆಂಗೆ ಇಟ್ಟಿರ್ತೀವೋ ನಾವು ಹಾಗೆ ಇರುತ್ತೆ ಫ್ರೆಂಡ್ಸ್ ವರ್ಷ ಗಂಟನೂ. ಕೆಳಗಡೆ ಪಾತ್ರೆಗಳು ಅಂದರೆ ಅಡುಗೆ ಮಾಡೋವು ಮತ್ತು ಬಾಕ್ಸು, ಅದು ಐಟಮ್ ಹಾಕ್ಕೊಂಡು ಇಟ್ಕೊತೀವಲ್ಲ ಅದು ಬಾಕ್ಸ್ಗಳು ಅವೆಲ್ಲನೂ ಮೂರು ಒಂದು ತಿಂಗಳಿಗೋ ಎರಡು ತಿಂಗಳಿಗೋ ಒಂದು ಸತಿ ಕ್ಲೀನ್ ಮಾಡ್ಕೋತೀನಿ. ಮ್ಯಾಲ್ಗಡೆ ಮಾತ್ರ ಯುಗಾದಿ ಹಬ್ಬಕ್ಕೆ ಫ್ರೆಂಡ್ಸ್ ಕ್ಲೀನ್ ಮಾಡೋದು. ವರ್ಷಕ್ಕೆ ಒಂದೇ ಸತಿ ಎತ್ಕೊಂಡು ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋತೀನಿ. ನೋಡಿ, ಈ ಥರ ಅರೇಂಜ್ ಮಾಡಿಕೊಂಡು ಎಲ್ಲ ಕ್ಲೀನಾಗಿ ಜೋಡಿಸ್ಕೊಂಡು ಪಾತ್ರೆಗಳೆಲ್ಲನೂ ನೋಡಿ ಫ್ರೆಂಡ್ಸ್. ಇದು ಮತ್ತು ನೋಡಿ, ಆ ಥರ ಸೀರೆಗಳು ಮುಚ್ಚಿಬಿಡ್ತೀನಿ. ಚೀಲಕ್ಕೆ ಹಾಕ್ಬಿಟ್ಟು ಸೀರೆ ಮುಚ್ಚಿ ಇಟ್ಬಿಟ್ರೆ ಕ್ಲೀನಾಗಿರುತ್ತೆ, ಏನು ಗಲೀಜಾಗಲ್ತು. ನೋಡಿ, ಇವು ಮತ್ತು ಸ್ಟ್ಯಾಂಡಲ್ಲಿರೋವು ಅಷ್ಟೇ ಫ್ರೆಂಡ್ಸ್ ಬಳಸೋದು ನಾನು ಮನೆಗೆ. ಇನ್ನು ಇದೂ ಇವಕ್ಕೂ ಬಟ್ಟೆ ಹಾಕಿ ಮುಚ್ಚಿಬಿಡ್ತೀನಿ ಫ್ರೆಂಡ್ಸ್ ಹಂಗೇನೆ.
ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಜೋಡಿಸಾಯಿತು ಫ್ರೆಂಡ್ಸ್. ಇನ್ನು ಬಟ್ಟೆ ತಗೊಬಂದಿದ್ವಲ್ಲ, ನಿಮ್ಗೆ ತೋರಿಸಿರ್ಲಿಲ್ವಲ್ಲ. ಮತ್ತು ನೋಡಿ, ಇದು ಪಿಂಕು ಮತ್ತು ಗ್ರೀನ್ ಕಾಂಬಿನೇಷನ್ ಬಂದು ದೊಡ್ಡೋಳಿಗೆ. ಇದು ಸಾಲು, ಬ್ಲೌಸು ಮತ್ತು ಕೆಳಗಡೆ ಟಾಪು ಇಷ್ಟು ಫ್ರೆಂಡ್ಸ್. ಇನ್ನು ಇನ್ನು ಚಿಕ್ಕೋಳಿಗೆ ಬಂದು ಇದು ಬೆಲ್ಟು ಕೊಟ್ಟವ್ರೆ ನೋಡಿ, ಆ ಥರ ಬೆಲ್ಟು ಬಂದೈತೆ ಅದಕ್ಕೆ. ಇನ್ನು ಅವಳಿಗೆ ಚಿಕ್ಕೋಳಿಗೆ ಬಂದು ಇದು ಮೆಂತ್ಯ ಕಲರು ಫ್ರೆಂಡ್ಸ್, ಮೆಂತ್ಯ ಕಲರು ಮತ್ತು ಕಾಫಿ ಕಲರ್ ಮಿಕ್ಸ್ ಐತೆ. ಇದು ಅವಳಿಗೂ ಸೇಮ್ ಅಷ್ಟೇ ಫ್ರೆಂಡ್ಸ್, ಬೆಲ್ಟು ಮತ್ತು ಸಾಲು ಬ್ಲೌಸು ಇಷ್ಟ ಐತೆ ಫ್ರೆಂಡ್ಸ್. ಈ ಥರ ತಗೊಬಂದಿದ್ದು ಯಾ ಹೆಂಗೈತೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಫ್ರೆಂಡ್ಸ್. ಇನ್ನು thank you for watching.